ನಮಸ್ಕಾರ, ನಾನು ನಿಮ್ಮ ಜನಸ್ನೇಹಿ ಆನಂದ್. ನೋಡಿ, ಇದು ಗೌಡನ ಕೆರೆಯ ಮೇಲೆ ಗುಂಡಿಗಳಿಂದ ರೈತರು ಮತ್ತು ಸಾರ್ವಜನಿಕರು ವಾಹನಗಳಿಂದ ಬಿದ್ದು ಕೈ ಕಾಲು ಮುರಿದುಕೊಳ್ಳುತ್ತಿದ್ದರು. ಆದ್ದರಿಂದ ನಾನು ಈ ವಿಡಿಯೋವನ್ನು ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ತಿಳಿಸಿದ್ದೆ. ಈ ರಾತ್ರಿ ಸಮಯದಲ್ಲಿ ಚಾಲಕ ಪ್ರಾಣ ಸಂಕಟ ಇದೆ ಎಂದು ತಿಳಿಸಿದ್ದೆ.
ಇದು ಸ್ಟಾರ್ ಹಾಕ್ತಾರಾ?
ಕಾರಣ ಇಲ್ಲಿ ಪಿ ಡಬ್ಲ್ಯೂ ಒ ಸಹಾಯದಿಂದ ಇವತ್ತಿನ ದಿನ ಗೌಡನ ಕೆರೆ ಕಟ್ಟೆ ರಸ್ತೆ ಮೇಲೆ ಇರುವಂಥ ಗುಂಡಿಗಳಿಗೆ ಕಾಂಕ್ರೀಟ್ ವ್ಯವಸ್ಥೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ನೋಡಿ, ಇಲ್ಲಿ ಮೊನ್ನೆ ರಾತ್ರಿ ಒಂದು ಬಿದ್ದು ಬೈಕು ಬಿದ್ದು ಗಾಯಗೊಂಡಿರುವಂಥ ಘಟನೆ ಅಲ್ಲಿ ಕಾಣ್ತಾ ಇದೆ ನಿಮಗೆ. ಅದರ ಪಕ್ಕದಲ್ಲಿ ಈಗ ಗುಂಡಿಗಳನ್ನು ಸಹ ಮುಚ್ಚುವಂಥ ಒಂದು ವ್ಯವಸ್ಥೆ ನಮ್ಮ ಪಿ ಡಬ್ಲ್ಯೂ ಸಹಾಯದಿಂದ ಮಾಡುತ್ತಿದ್ದಾರೆ. ಇದು ಜಲ್ಲಿ ಮತ್ತು ಕಾಂಕ್ರೀಟ್ ಅನ್ನು ವ್ಯವಸ್ಥೆ ಮಾಡಿ ಇಲ್ಲಿ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಸಹಾಯವನ್ನು ಮಾಡುತ್ತಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ, ಸಾರ್ವಜನಿಕರು, ರೈತರ ಕಡೆಯಿಂದ, ಎಲ್ಲರ ಕಡೆಯಿಂದ ಪಿ ಡಬ್ಲ್ಯೂ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಇದೇ ರೀತಿ ಎಲ್ಲ ರಸ್ತೆಗಳಲ್ಲಿರುವಂತಹ ಗುಂಡಿಗಳನ್ನು ಇದೇ ರೀತಿ ಮುಚ್ಚುವಂಥ ಕೆಲಸವನ್ನು ಪಿ ಡಬ್ಲ್ಯೂ ಕಡೆಯಿಂದ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ನಿಮಗೆ ದೇವರು ಒಳ್ಳೆಯ ಮಾಡು ಎಂಬ ತಿಳಿಸುತ್ತಾ ಇರುವಂಥ ನಿಮ್ಮ ಜನಸ್ನೇಹಿ ಆನಂದ್ ನಿಮಗೆ ಧನ್ಯವಾದಗಳು ತಿಳಿಸುತ್ತಿದ್ದೇವೆ.